ಸರ್ವೇಶ್ ಕರಿ ಯಾರೇನು ಈ ಊರಿಗೆ ಬಂದಾಗ ನೀವು ಪ್ರತಿಸಲ ಹಿಂಗೆ ಹೇಳ್ತೀರ.
ಒಳಕ್ ಬರ್ಲಿ ತಡಪ್ಪ. ಹಾ, ತಗೋ. ಸುನಿಲ್ ಬೋಸ್ಕರ್. ಈಗ ಮಾದೇವಪ್ಪನವರು ಮಾದೇವಪ್ಪನವ್ರು ಏನ್ ಹೇಳಿದ್ರು ಹೇಳಿ, ಕೆಲಸ ಮಾಡ್ಕೊಂಡು ಬರೋಣ ಪಟೇಲ್ರಿ ಏನ್ ಬಿಡಿ ಸಾಕು.
ಸರ್
ಪಂಚಾಯತಿನ ಮಾಡಿದ್ರೆ ತಾನೇ ಪೇಮೆಂಟ್ ಅದು. ಯಾಕೆ ಪೇಮೆಂಟ್ ಮಾಡ್ತೀರಾ ನಿಮ್ಮ ಕಡೆಯಿಂದ?
ಇಲ್ಲೇ ಇದಾರಲ್ಲ ಅಂಗನವಾಡಿ ಸಿ ಡಿ ಪಿ ಅವರು.
ಅದಕ್ಕೋಸ್ಕರ ನಾವು ಈ ಕೆಲಸಗಳನ್ನ ದಯವಿಟ್ಟು ಮಾಡ್ಕೊಡಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ ಸರ್. ಇಷ್ಟು ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ರಿಗೂ ಒಂದು ಸರ್ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ದಯವಿಟ್ಟು ಈಗ ಒಬ್ಬೊಬ್ಬರ ಗೊತ್ತಿದ್ವಿ, ತಮ್ಗಮ್ರ ಗೊತ್ತಿದ್ವಿ, ಅದನ್ನ ನೂತನವಾಗಿ ನಮ್ಗೆ ಮಾಡ್ಕೊಡಿ. ಆ ಸರ್ಕಾರ ಸರ್ಕಾರಿ ಖರಾಬ್ ಜಾಗದಲ್ಲಿ ಇದೆ, ಅದನ್ನ ದಯವಿಟ್ಟು ನೀವೇ ಖುದ್ದಾಗಿ ನಿಂತ್ಕೊಂಡು ಮಾಡ್ಕೊಡಿ. ನಾವು ಮುಂದುವರೆದು ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ. ಯಾಕಂದ್ರೆ ಹಲವಾರು ಸರಿ ಅದು ಆಯ್ತಣ್ಣ.
ಬೇರೆ ಬೇರೆ ಇಲಾಖೆ ಅಧಿಕಾರಿ ವರ್ಗದವರು, ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ತಾಂಡೂಪುರ ಗ್ರಾಮದ ನಮ್ಮೆಲ್ಲ ಅಣ್ಣ ತಮ್ಮಂದಿರು, ತಾಯಂದಿರು, ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ನಾನು ಸಭೆ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಒಂದೇ ಒಂದು ವಿಷಯ, ಅದೇನಪ್ಪ ಅಂತಂದ್ರೆ ನಮ್ಮ ತಾಂಡೂಪುರ ಗ್ರಾಮಸ್ಥರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಯಾಕೆಂದ್ರೆ ಪ್ರತಿ ಬಾರಿ ಎರಡ್ ಸಾವಿರದ ಎಂಟರಲ್ಲಿ ವರ್ಣಾ ಕ್ಷೇತ್ರ ರಚನೆ ಆಯ್ತು, ಅವಾಗಿಂದಲೂ ಕೂಡ ತಂದೆಯವ್ರನ್ನ ಗೆಲ್ಲಿಸ್ಕೊಂಡೇ ಬಂದಿದ್ದೀರಿ, ಒಮ್ಮೆನೂ ಕೂಡ ಅವ್ರನ್ನ ಸೋಲ್ಸಿಲ್ಲ. ಮತ್ತೆ ನಾನು ಕೂಡ ಒಮ್ಮೆ ಶಾಸಕರನ್ನಾಗಿ ಮಾಡ್ಕೊಟ್ಟಿದ್ದೀರಿ. ಈ ಬಾರಿ ಎಲ್ಲಾ ಚುನಾವಣೆಗಳಿಗಿಂತ ಹೆಚ್ಚಿನ ಬಹುಮತ ತಂದೆಯವರು ಕೊಟ್ಟು ಸುಮಾರು ನಲವತ್ತೊಂಬತ್ತು ಸಾವಿರ ಮತಗಳ ಅಂತರದಲ್ಲಿ ಗೆಲ್ಲಿಸ್ಕೊಟ್ಟಿದ್ದೀರಿ. ಈ ಬಾರಿ ಚುನಾವಣೆ ಬಹಳ ಟಫ್ ಇತ್ತು, ತೀವ್ರತರವಾದ ಪೈಪೋಟಿ ಇತ್ತು. ಆದ್ರೂ ಕೂಡ ನೀವೆಲ್ಲರೂ ಕೂಡ ತಂದೆಯವರ ಹಿಂದೆ ನಿಂತು ಗಟ್ಟಿಯಾಗಿ ನಿಂತು ಅವ್ರನ್ನ ಗೆಲ್ಲಿಸ್ಕೊಟ್ಟಿದ್ದೀರಿ. ನೀವು ಅವ್ರನ್ನ ಗೆಲ್ಲಿಸ್ಕೊಟ್ಟಿದ್ದ ಕಾರಣದಿಂದ ಅವ್ರು ಮತ್ತೆ ಇನ್ನೊಮ್ಮೆ ಮುಖ್ಯಮಂತ್ರಿಗಳಾಗೋಕೆ ಸಾಧ್ಯ ಆಯ್ತು. ಹಾಗಾಗಿ ಮುಖ್ಯಮಂತ್ರಿಗಳಾಗಿದ್ದಾರೆ ಸಿದ್ದರಾಮಯ್ಯ ನೀವೆಲ್ಲರೂ ಕೂಡ ಕಾರಣಕರ್ತರಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಕೈ ಮುಗಿದು ಪ್ರಾರ್ಥನೆಗಳನ್ನ. ಬರ ಪರಿಹಾರದಿಂದ ಹಣ ಬರ್ಬೇಕು ಅಂತಂದ್ರೆ ಅವರು F I D I D registration ಅಂತ ಹೇಳಿ ಮಾಡಿಸ್ಕೊಳ್ಬೇಕು. ಅದನ್ನ ನಮ್ಮ ವಿ ಅವರ ಹತ್ರ ಗ್ರಾಮ ಪಂಚಾಯತಿ ಆಫೀಸಿಗೆ ಬಂದು ಕಚೇರಿಗೆ ಬಂದು ವಿ ಹತ್ರ ಮಾಡಿಸ್ಕೋಬಹುದು. ಇಲ್ಲಾಂದ್ರೆ ಕೃಷಿ ಇಲಾಖೆ, ರೈತ ಸಂಪರ್ಕ ಕೇಂದ್ರ, ತೋಟಗಾರಿಕೆ ಇಲಾಖೆ, ನಾಗರಿಕ ಸೇವಾ ಕೇಂದ್ರ, ರೇಷ್ಮೆ ಇಲಾಖೆ, ಇಷ್ಟೆಲ್ಲ ಕಡೆ ಮಾಡ್ತಾರೆ. ಹಾಗಾಗಿ ರೈತರು ಕಡ್ಡಾಯವಾಗಿ ಈ ಎಫ್ I D ನ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಬೇಕು. ಆವಾಗ ಮಾತ್ರ ನಿಮ್ಮ ಖಾತೆಗೆ ನೇರವಾಗಿ ಬರ ಪರಿಹಾರದ ಹಣ ಬರುತ್ತೆ. ಹಾಗಾಗಿ ತಪ್ಪದೇ ಈ ಒಂದು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ ಅಂತ ಹೇಳಿ ನಮ್ಮ ರೈತರನ್ನ ನಾನು ವಿನಂತಿ ಮಾಡ್ತೇನೆ.
ಮೂಡ ಆಫೀಸರ್ ದಯವಿಟ್ಟು ಯತೀಂದ್ರ ಸಾಹೇಬ್ರವರು ಬರ್ಬೇಕು. ಮೇಡಮ್ ಪತ್ರ.
ಹಸು ಹಸು ಬೀದಿ ಅಂತಂದಿದ್ದೆ ನಲವತ್ತೈದು ಸಾವಿರ ಹೇಳ್ತಾನೆ. ಬಗೆಹರಿಸಲ್ಲ ಅಂದ್ರೆ ಅಲ್ವಾ? ಅದು ಬಿಟ್ಬಿಟ್ಟು ಹಸು ದೂರ ಮಾಡ್ತೀರಾ?
ಸಾವಧಾನವಾಗಿ ಬಂದು ನಿಮ್ಮ ಅರ್ಜಿ ಅಹವಾಲುಗಳನ್ನ ಒಬ್ಬೊಬ್ಬರಾಗಿ ಕೇಳ್ಬೇಕು. ಅದಕ್ಕೆ ಸಭೆಯನ್ನು ಉದ್ದೇಶಿಸಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಯತೀಂದ್ರ ಸಿದ್ದರಾಮಯ್ಯನವರು.
ಇವತ್ತು ನಿಮ್ಮ ಕುಂದುಕೊರತೆಯನ್ನು ಆಲಿಸಲಿಕ್ಕೆ ಬಂದಿದ್ದೀವಿ. ತಾಂಡೂಪುರ ಬಹಳ ದೊಡ್ಡ ದೊಡ್ಡ ಗ್ರಾಮ, ಬಹಳಷ್ಟು ಸಮಸ್ಯೆಗಳಿರುತ್ತೆ. ನಾನು ಇಲ್ಲಿ ಹಲವಾರು ಬಾರಿ ಬಂದು ಇದೇ ಜಾಗದಲ್ಲಿ ಜನಸಂಪರ್ಕ ಸಭೆಯನ್ನು ನಡೆಸಿದ್ದೇನೆ. ಹಾಗೆಲ್ಲ ಯಾವಾಗಲೂ ಕೂಡ ಗೊಂದಲ ಗಲಭೆಗಳೇ ಆಗಿದೆ. ಬಟ್ ಈ ಬಾರಿ ದಯವಿಟ್ಟು ಎಲ್ಲರೂ ಸಮಾಧಾನದಿಂದ ನಿಮ್ಗೆ ಏನು ಸಮಸ್ಯೆಗಳಿದ್ರೆ ಹೇಳಿ, ಅದನ್ನ ನಾನು ಅಧಿಕಾರಿಗಳಿಗೆ ಹೇಳಿ ಆದಷ್ಟು ಬೇಗ ಪರಿಹಾರ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. ಈಗಾಗಲೇ ಒಂದು ಪಟ್ಟಿನೂ ಕೂಡ ಮಾಡ್ಕೊಂಡಿದ್ದಾರೆ ಅವ್ರ ಸಮಸ್ಯೆಗಳದ್ದು. ಸೊ ಒಂದೊಂದಾಗಿ ಅವರು ಸಮಸ್ಯೆಗಳನ್ನು ಹೇಳ್ತಾರೆ. ಅವ್ರು ಹೇಳಿದ ಸಮಸ್ಯೆಗಳು ಬಿಟ್ಟು ಬೇರೆ ಏನಿದ್ರೆ ಅದನ್ನ ನೀವು ಒಬ್ಬೊಬ್ಬರಾಗಿ ಬಂದು.